ಅಂತ ಮಹಾತ್ಮರ ಚರಿತ್ರೆಯನ್ನ ನಾವು ಕೇಳ್ಬೇಕಂದ್ರ ಹೋಗೋ ನಡಿ ಅಂದ್ರೆ ಯಾರು ಬರಲ್ಲ. ಕುಡಿಯೋದಾಗ್ಲಿ, ಗುಟ್ಕ ತಿನ್ನೋದಾಗ್ಲಿ, ಅದಕ್ಕಾದ್ರೆ ನಾವು ಓಡಿ ಹೋಗ್ತೀವಿ. ಅದಕ್ಕ ಇದನ್ನೆಲ್ಲನೂ ಬಿಟ್ಟು ಹೋಗು ಹೋಗ್ಬೇಕನ್ನೋ ಉದ್ದೇಶಕ್ಕಾಗಿ ನಿಮ್ಗ ಒಳ್ಳೆಯ ಒಂದು ವಿಚಾರಕ್ಕಾಗಿ ನಿಮ್ಗ ನಿಮ್ಮೂರಿಗೆ ಯಾಕೆ ಬಂದೇವಂದ್ರೆ.
ಅಂತ ತಿಳ್ಕೊಂಡಿರಿ ನೀವು. ದೊಡ್ಡ ದೊಡ್ಡ ಮಠಾಧೀಶರು, ಪ್ರತಿಷ್ಠಿತ ಮಠಾಧೀಶರು ವೇದಿಕೆ ಮೇಲದಾರ. ಅಂತ ಮಹಾಸ್ವಾಮಿಗಳು ಇವತ್ತು ನೀವು ಕರೆಯದೆ ನಿಮ್ಮ ಊರಿಗೆ ಬರ್ತಾರೆ ಅಂತಂದ್ರೆ, ಒಂದು ಕಾಲ ಇತ್ತು ಏನು ಅಂತಂದ್ರ, ಸ್ವಾಮಿಗಳು ಇದ್ದಲ್ಲಿ ಭಕ್ತರು ಓಡೋಡಿ ಹೋಗ್ಬೇಕು, ಸ್ವಾಮಿಗಳಿದ್ದಲ್ಲಿ ಭಕ್ತರು ಹೋಗಿ ದರ್ಶನ ಮಾಡ್ಕೊಳ್ಬೇಕು, ಅವ್ರ ಆಶೀರ್ವಾದವನ್ನು ಪಡೆದುಕೊಂಡು ಬರ್ಬೇಕು ಅನ್ನುವಂತ ಒಂದು ಕಾಲ ಇತ್ತು. ಹಿಂದಿನ ಕಾಲದಲ್ಲಿ ಹೋಗ್ತಿದ್ರ ಇಲ್ಲ, ಸುಮಾರು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಹೋಗ್ತಿದ್ರಿ. ಬಾಳ ದೂರ ಏನ್ ಬಾಳ ಹೋಗಿ ಅಜ್ಜವ್ರ ಆಶೀರ್ವಾದ ತಗೋಬೇಕು, ಹುಣ್ಣಿಮೆಯೋ ಅಮಾಶೋ ತಿಥಿ ವಾರ ನಕ್ಷತ್ರ ಏನೋ ಒಂದು ಕಾರ್ಯ ಇಟ್ಕೊಂಡು ಹೋಗಿ ಅಜ್ಜವ್ರ ಆಶೀರ್ವಾದ ತಗೊಂಡ್ ಬರ್ಬೇಕು, ಏನೋ ಒಂದು ಮನ್ಯಾಗ ಕೆಲಸ ಮಾಡ್ಬೇಕಂದ್ರ ಅಜ್ಜವ್ರ ಆಶೀರ್ವಾದ ತಗೊಂಡ್ ಬರ್ಬೇಕು ಅಂತ ನೀವು ಹೋಗಿ ಮಠಕ್ಕೆ ಹೋಗಿ ಬರ್ತಿದ್ರಿ. ಇತ್ತೀಚಿನ ದಿನಮಾನದಲ್ಲಿ ಏನಾಗೈತಿ ಅಂತಂದ್ರ, ಈ ತಂತ್ರಜ್ಞಾನ, ಮೊಬೈಲ, ಟಿವಿ ಮಾಧ್ಯಮ ಜಾಸ್ತಿ ಆಗಿ ಗುರುಗಳನ್ನು ನೆನಪಾಗುವರು, ಮಠಾನು ನೆನಪಾಗುವಲು. ಇಲ್ಲಿಂದ ಇಲ್ಲೇ ಕೈ ಮುಗಿದ್ರೆ ಇಲ್ಲೇ ಅನ್ನದಾನೇಶ ದಾನ, ಇಲ್ಲೇ ಕುಮಾರೇಶ ದಾನ ಅಂತ ತಿಳ್ಕೊಂಡು ಅಲ್ಲೇ ಫೋಟೋಕ್ಕೆ ಹಚ್ಚಿ ಅಲ್ಲೇ ಪೂಜೆ ಮಾಡಿ ಇಲ್ಲೇ ಕೈ ಮುಗಿಯುವಂಗ ಆಗಿಬಿಟ್ಟದ ಪರಿಸ್ಥಿತಿ. ಯಾಕೆ ಟೈಮ್ ಇಲ್ಲ ಆಗಿತ್ತು ನಮಗೆ. ಇಂತಹ ಸಂದರ್ಭದಲ್ಲಿ ಹಾನಗಲ್ ಕುಮಾರ ಮಹಾಶಿವಯೋಗಿಗಳ ಕನಸೇನಿತ್ತು ಅಂದ್ರೆ, ಮೊದಲು ಭಕ್ತರಾಗಿರುವಂತವ್ರು ಗುರುಗಳ ಹತ್ರ ಬರಬೇಕು ಅನ್ನುವಂಥದ್ದು ಏನ್ ಪರಂಪರೆ ಇತ್ತು. ಇಂದಿನ ದಿನಮಾನದಲ್ಲಿ ವಿಜ್ಞಾನ ತಂತ್ರಜ್ಞಾನದ ಈ ಜಾಗತೀಕರಣದ ಹೊಡೆತಕ್ಕೊಳಗಾಗಿ ಭಕ್ತರು ಸಹಿತ ಧಾರ್ಮಿಕ ಪ್ರಜ್ಞೆಯನ್ನ ಮರಿತಾ ಇರುವಂತಹ ದಿನಮಾನದಲ್ಲಿ ನಮ್ಮ ಎಲ್ಲ ಜಯಂತಿ ಮಹೋತ್ಸವ ಸಮಿತಿ ಎಲ್ಲ ಮಹಾಸ್ವಾಮಿಗಳು ಏನ್ ಮಾಡಿದ್ರು ಅಂತಂದ್ರ, ಹೀಗೆ ನಾವು ಬಿಟ್ಕೊಂತ ಹಾದಿವಿ ಅಂದ್ರೆ ಭಕ್ತರು ಮತ್ತು ಮಠ, ಭಕ್ತ ಮತ್ತು ಸ್ವಾಮಿಗಳ ಸಂಬಂಧ ಇಲ್ಲಿಗೆ ನಿಲ್ತದೆ ಎನ್ನುವಂತಹ ಭಾವನೆಯನ್ನು ಇಟ್ಕೊಂಡು ಎಲ್ಲಾ ಪೂಜ್ಯರು ಇವತ್ತು ಅಂದ್ರ ನೀವು ಧರ್ಮವಂತರಾಗ್ಬೇಕು, ಸಮಾಜದಲ್ಲಿ ನೀವು ಒಳ್ಳೆ ಸಚ್ಚಾರಿತ್ರವಂತರಾಗ್ಬೇಕು, ಸದ್ಭಾವಿಗಳಾಗ್ಬೇಕು ಅಂತ ತಿಳ್ಕೊಂಡ ಎಲ್ಲಾ ಪರಮ ಪೂಜ್ಯರು ಬಂದಾರ. ಅದಕ್ಕಾಗಿ.
ಕುಮಾರ್ ಮಹಾಸ್ವಾಮಿಗಳಿಗೆ ಒಬ್ರು ಸ್ವಾಮಿಗಳು ಬಂದು, ಅಪ್ಪಗಳೇ ಹೇಗದಿರಿ, ಆರಾಮದಿರೇನು, ಚೆನ್ನಾಗಿರ್ರಿ, ಏನಾಗೋದಿಲ್ಲ, ಆರಾಮಿರ್ರಿ ಅಂತ ಅಂದಾಗ ನಾವ್ಯಾರಾದ್ರೂ ಹೌದ್ರಪ್ಪ ತ್ರಾಸಾಗಕತ್ತೈತಿ, ಆರಾಮ್ ಇರ್ತೇನ್ರಿಪ್ಪ ಅಂತ ಹೇಳ್ತಿದ್ವಿ. ಆದ್ರ ಹಾನಗಲ್ ಅಜ್ಜವ್ರು ಹೇಳ್ತಾರ, ನನ್ನ ಆರಾಮೇನ್ ಕೇಳಬೇಡ್ರಪ್ಪ, ಇದು ಜೀವ ಇರ್ತದ ಹೋಗ್ತದ, ಆದ್ರ ಸಮಾಜದ ಯೋಗಕ್ಷೇಮವನ್ನ ವಿಚಾರ ಮಾಡ್ರಿ ಅಂತ ಹೇಳಿದಂತ ಮಹಾನ್ ತ್ಯಾಗಿಗಳು. ಅಂತ ಮಹಾತ್ಮರ ಬಗ್ಗೆ ನಾವೆಲ್ಲರೂ ತಿಳ್ಕೊಳ್ಬೇಕಾಗಿದ್ದ ಅವಶ್ಯಕತೆ. ಆದ್ರೆ ನೀವು ಸ್ವಾಮಿಗಳು ತಿಳ್ಕೊಬೇಕಾಗಿತ್ತು, ನಮಗೆ ಯಾಕೆ ಹೇಳ್ತಾ ಇದ್ದೀರಾ, ನಮ್ಮೂರುಗಳಿಗೆ ಏನು ಸಂಬಂಧ ಹಾನಗಲ್ ಕುಮಾರ ಸ್ವಾಮಿಗಳದು ಅಂತ ಹೇಳಿ ವಿಚಾರ ಬಂದ್ರೆ ಸಂಬಂಧ ಇದೆ. ಒಂದ ಕಾಲಕ್ಕೆ ಈಗ ಅಪ್ಪಗಳು ಹೇಳಿದ್ರು, ಶಿಕ್ಷಣನೇ ಇಲ್ಲದಂತ ಸಮಾಜ, ಯಾರಿಗೂ ಶಿಕ್ಷಣನೇ ಇದ್ದಿಲ್ಲ. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಏನ್ ಮಾಡ್ತಾರೆ ಅಂದ್ರೆ, ಎಲ್ಲಾ ಸಮಾಜದ ಜನರಿಗೂ ಕಟ್ಟ ಕಡೆಯ ವ್ಯಕ್ತಿಯಿಂದ ಹಿಡಿದು ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗಬೇಕು, ಪ್ರತಿಯೊಬ್ಬರಿಗೂ ಸಂಸ್ಕಾರ ಸಿಗಬೇಕು ಅಂತ ಹೇಳಿ ಹಲವಾರು ಶಿಕ್ಷಣ ಸಂಸ್ಥೆಗಳನ್ನ ತೆಗೆಯಲಿಕ್ಕೆ ಪ್ರೇರಣೀಕರ್ತರು ಯಾರು ಅಂದ್ರೆ ಅದು ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು. ಅಂತವ್ರ ಬಗ್ಗೆ ಇವತ್ತು ನಾವೆಲ್ಲ, ಇವತ್ ನಿಮ್ ಮಕ್ಳು ನೌಕರಿ ಅದಾರ ಅಂತಂದ್ರ, ಇವತ್ ನಿಮ್ ಮಕ್ಳಿಗೆ ಓದಕ್ ಬರ್ತದ ಅಂತಂದ್ರ, ಇವತ್ ನಿಮ್ ಮಕ್ಳು ಇಂಗ್ಲಿಷ್ ಚೆನ್ನಾಗಿ ಕಲಿತಾ ಇದಾರೆ ಅಂತಂದ್ರೆ ಅದರ ಹಿನ್ನೆಲೆ, ಅದರ ಪರಿಶ್ರಮ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳದೇ. ನೂರ ಐವತ್ತೇಳನೇ ಜಯಂತಿ ಮಹೋತ್ಸವವನ್ನ ಮುಂಡರಗಿ ಜಗದ್ಗುರು ಅನ್ನದಾನೇಶ್ವರ ಸಂಸ್ಥಾನ ಮಠದಲ್ಲಿ ಜಗದ್ಗುರು ಮಹಾಸನ್ನಿಧಿಯವರ ಒಂದು ಅಪೇಕ್ಷೆ ಮೇರೆಗೆ ಇಲ್ಲಿ ಮೊನ್ನೆ ಈಗ ಹದಿನಾಲ್ಕನೇ ತಾರೀಕಿನಿಂದ ಪ್ರಾರಂಭಗೊಂಡಿದೆ. ನಿಮಗೆ ವಿಶೇಷ ಏನು ಅಂತಂದ್ರೆ, ನೀವೆಲ್ಲರೂ ನಿಮ್ ಊರಾಗ ಏನಾರ ಕಾರ್ಯಕ್ರಮ ಇತ್ತಂದ್ರ ನಮಗ ಆಮಂತ್ರಣ ಕೊಟ್ಟು ಕರಿಯಾಕ್ ಬರ್ತೀರಿ, ಹೋಗ್ತೀರಿಲ್ ನೀವು? ನಿಮ್ಮೂರಾಗ ಕಾರ್ಯಕ್ರಮ ಇತ್ತಂದ್ರೆ ಯಾರಿಗಾರ ಸ್ವಾಮಿಗಳು ಕರಿಯಾಕ ನಾಲ್ಕು ಮಂದಿ ಹಿರಿಯರು ಕುಡ್ಕೊಂಡು ಹೋಗಿ ಆಮಂತ್ರಣ ಕೊಟ್ಟು ಬರ್ತೀರಿ. ಈಗ ನಾವೆಲ್ಲರೂ ನಿಮ್ಮ ಮನೆಯ ಮುಂದೆ ಬಂದಿದ್ದೆವು. ಯಾವ್ದಕ್ ಬಂದಿದ್ದೇವು ಅಂತಂದ್ರೆ ಯಾವುದೇ ಭಿಕ್ಷೆಗಾಗಿ ಅಲ್ಲ, ಹಣಕ್ಕಾಗಿ ಅಲ್ಲ, ದವಸ ಧಾನ್ಯಗಳಿಗಾಗಿ ಅಲ್ಲ. ನಿಮ್ಮ ಹತ್ರ ಬಂದಿರೋದು ಆಗ್ಲೇ ಹೇಳಿದ್ರಲ್ಲ, ದುಶ್ಚಟಗಳ ಭಿಕ್ಷೆ, ಸದ್ಗುಣಗಳ ಶಿಖ ಸದ್ಗುಣಗಳ ದೀಕ್ಷೆ ಅನ್ನುವಂತ ಒಂದು ಶೀರ್ಷಿಕೆ ಅಡಿ ನಿಮ್ಮ ಮನೆಯ ಮುಂದೆ ಬಂದಿದೆ. ಆ ಒಂದು ಉದ್ದೇಶಕ್ಕೋಸ್ಕರವಾಗಿ ಹಾನಗಲ್ಲ ಮಹಾಕುಮಾರ ಮಹಾಸ್ವಾಮಿಗಳು ಹೇಳಿರುವಂತಹ ತತ್ವ ಆದರ್ಶಗಳನ್ನ ನಿಮ್ಮೆಲ್ಲರ ಮುಂದೆ ಇಡಬೇಕಂತ ಹೇಳಿ ಬಂದದ. ಈ ಒಂದು ತಾಸಿನಲ್ಲಿ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಚರಿತ್ರೆಯನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮುಂಡರಗಿಯಲ್ಲಿ ನಡೆ.
ಹೇಳಿದ್ದಾರೆ ನಿಮಗೆ, ನಿಮ್ಮ ಮಕ್ಕಳಿಗೆ ಪುಸ್ತಕಗಳನ್ನ ಕೊಡ್ರಿ, ವಚನಗಳನ್ನ ಕಲಿಸ್ರಿ. ಹಾನಗಲ್ ಕುಮಾರ ಶಿವಯೋಗಿಗಳ ಬಗ್ಗೆ ನಿಮ್ಮ ಮಕ್ಕಳು ಕೂಡ ತಿಳ್ಕೋಬೇಕು, ನೀವು ಕೂಡ ತಿಳ್ಕೊಳ್ಳಬೇಕು. ಯಾಕಂದ್ರೆ ಈ ಸಮಾಜದಲ್ಲಿ ಯಾವುದೇ ಸ್ವಾಮಿ ಭಕ್ತರು ಮತ್ತು ಸ್ವಾಮಿಗಳು ಕುಂತು ತಿಳ್ಕೊಳ್ಬೇಕಾಗಿರುವಂತಹ ಜೀವನ ಚರಿತ್ರೆ ಅಂದ್ರೆ ಹಾನಗಲ್ ಕುಮಾರ ಶಿವಯೋಗಿಗಳ ಜೀವನ ಚರಿತ್ರೆ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಆ ಪುಸ್ತಕಗಳು ಬಹಳ ಒಳ್ಳೆಯ ರೀತಿಯಿಂದ ದೇವರ ಫೋಟೋ ಹಾಕಿರ್ತೀವಿ. ನಮ್ಮ ಮನೆಗಳಲ್ಲಿ ನೂರಾರು ದೇವರ ಫೋಟೋ ಹಾಕಿರ್ತೀವಿ. ಇಲ್ಲಿರುವಂತಹ ನೂರಾರು ಪೂಜ್ಯರ ಫೋಟೋ ಹಾಕ್ಬೇಕಂತ ಬಹಳ ಆಸೆ ಇರ್ತದೆ ನಿಮಗೆಲ್ಲ. ಆದ್ರ.
ನಮ್ಮ ಹಾರೋಗೇರಿ ಗ್ರಾಮಕ್ಕೆ ಶ್ರೀ ಕುಮಾರ ಜ್ಯೋತಿ ಆಗಮಿಸಿ ಇವತ್ತು ಸುಮಾರು ನೂರಾರು ಜಗದ್ಗುರುಗಳು ನಮ್ಮ ಗ್ರಾಮಕ್ಕೆ ಬಂದು ನಮ್ಮ ಗ್ರಾಮವನ್ನು ಒಂದು ತಪೋಭೂಮಿಯನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ನಾವು ಎಷ್ಟೋ ಸಲ ಸ್ವಾಮಿಗಳನ್ನ ಕರ್ಕೊಂಬರ್ಬೇಕು ಅಂತಂದು ತಿಂಗಳಗಟ್ಲೆ ಅಡ್ಡಾಡಿದ್ರು ನಮಗೆ ಒಬ್ಬರು ಸ್ವಾಮಿ ಸಿಗ್ಲಾರ್ದಂಥ ವ್ಯವಸ್ಥೆ ಇರೋ ಹೊತ್ನ್ಯಾಗ ಇವತ್ತ ಬೆಳಗ್ಗೆನ ಹತ್ತು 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 ಗಂಟೆಕನ ಒಂದು ನೂರು ಸ್ವಾಮಿಗಳು ನಮ್ಮ ಗ್ರಾಮಕ್ಕೆ ಆಗಮಿಸಿ ಇಡೀ ನಮ್ಮ ಗ್ರಾಮವನ್ನು ಹಬ್ಬದ ವಾತಾವರಣದಲ್ಲಿ ತೇಲ್ಸ್ಯಾರ. ಇದನ್ನ ನಮ್ಮ ಗ್ರಾಮ ಇವತ್ತಿನ ಇವತ್ತು ಏನೈತಲ್ಲ ತಪೋಭೂಮಿಯಾಗಿ ಮಾರ್ಪಡೈತೆ ಅಂತ ಹೇಳೋದಕ್ಕೆ ನಾ ಸಂತೋಷ ಪಡ್ತೀವಿ. ಸುಮ್ ದಿನಾಂಕ ಇಪ್ಪತ್ನಾಲ್ಕನೇ ತಾರೀಕು ಏನು ಗುರು ಕುಮಾರೇಶ್ವರ ಜಯಂತಿ ಐತಿ, ಅವತ್ತು ಇಡೀ ನಮ್ಮ ನಾಡಿನ ಎಲ್ಲ ಒಂದು ದಾರ್ಶನಿಕರು ಏನು ಬರ್ತಾ ಇದ್ದಾರ, ನಮ್ಮ ಇಡೀ ಗ್ರಾಮನ ಅವತ್ತ ಮುಂಡ್ರಿಗೆಯಾಗಿರ್ತೀವಿ.
ನಂತರ ನಾಡಿನ ಎಲ್ಲ ಭಾಗಗಳಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ತೆಗಿಬೇಕು. ಹಾಗೆಯೇ ಅಖಿಲ ಭಾರತ ವೀರಶೈವ ಮಹಾಸಭೆಯ ಮೂಲಕವಾಗಿ ನಾಡಿನ ಎಲ್ಲ ಮಠಾಧಿಪತಿಗಳು ತಯಾರಾಗಬೇಕನ್ನುವಂಥ ದೃಷ್ಟಿಕೋನದಿಂದ ಅದು ಶಿವಯೋಗ ಮಂದಿರ ಅನ್ನುವಂತಹದ್ದು ಒಟು ಸಾಧಕರಿಗಿರುವ ಕೇಂದ್ರ, ಮಠಾಧಿಪತಿಗಳನ್ನು ತಯಾರು ಮಾಡುವ ಕೇಂದ್ರವನ್ನು ಹಾನಗಲ್ ಕುಮಾರ ಶ್ರೀಗಳು ಹತ್ತೊಂಬತ್ತು ನೂರ ಒಂಬತ್ತನೇ ಇಸ್ವಿಯಲ್ಲಿ ಶುರು ಮಾಡ್ತಾರೆ. ಅಲ್ಲಿ ಆರಂಭದಲ್ಲೇ ಸಪ್ತ ಸಾಧಕರು ಅಂತಂದ್ರೆ ಏಳು ಜನ ಮಹಾಸ್ವಾಮಿಗಳಾಗಿ ಬರ್ತಾರೆ. ನಂತರ ಇವತ್ತು ಅಲ್ಲಿಂದ ಹಿಡ್ಕೊಂಡು ಹತ್ತೊಂಬತ್ತು ನೂರ ಒಂಬತ್ತರಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಸುಮಾರು ಹತ್ತು ಇಪ್ಪತ್ತು ಸಾವಿರ ಮಠಾಧಿಪತಿಗಳು ತಯಾರಾಗಿ ಇವತ್ತು ನಾಡಿನ ಅನೇಕ ಮಠಗಳಲ್ಲಿ ಆ, ಶಿಕ್ಷಣ ದಾಸೋಹ ಶಿಕ್ಷಣ ಸಂಸ್ಥೆಗಳನ್ನು ತೆಗೆಯುವ ಮೂಲಕವಾಗಿ ನಾಡಿಗೆ ಶಿಕ್ಷಣವನ್ನು ತಂದುಕೊಟ್ಟವರು ಹಾನಗಲ್ ಕುಮಾರ ಶ್ರೀಗಳು. ಅಂತ ಹಾನಗಲ್ಲ ಕುಮಾರ ಮಹಾಶ್ರೀಗಳು ಈ ಈ ಭಾಗದಲ್ಲಿ ಮುಂಡರಗಿ ಅನ್ನದಾನೇಶ್ವರ ಜಗದ್ಗುರು ಅನ್ನದಾನೇಶ್ವರ ಮಠದಲ್ಲಿ ಹಾನಗಲ್ಲ ಕುಮಾರ ಶ್ರೀಗಳ ನೂರ ಐವತ್ತೇಳನೇ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಬೇಕು ಅನ್ನುವಂತಹದ್ದು ಎಲ್ಲ ಮಠಾಧಿಪತಿಗಳ ಆ, ಸಂಘದಿಂದ ಇದು ಆರಂಭಗೊಂಡಿದೆ.
ಮುಗೀತ್ ನೋಡ್ರಿ.
ಹೀಗಾಗಿ ಈ ಭಾಗದಲ್ಲಿ ಪ್ರತಿಯೊಬ್ಬರು, ಈ ಭಾಗದಲ್ಲಿ ಪ್ರತಿಯೊಂದು ಹಳ್ಳಿಗೂ ನಾಡಿನ ಮಠಾಧಿಪತಿಗಳು ಈ ಊ- ಗ್ರಾಮಗಳಿಗೆ ಆಗಮಿಸಿ ಇಲ್ಲೆಲ್ಲ ಆ, ರುದ್ರಾಕ್ಷಿ ಧಾರಣ, ದುಶ್ಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ ಅನ್ನುವಂಥ ಶೀರ್ಷಿಕೆಯಲ್ಲಿ ಅನೇಕ ಪುಸ್ತಕಗಳನ್ನು, ಅನೇಕ ಮಹಾತ್ಮರ ಚರಿತ್ರೆಗಳನ್ನು ಕೊಡುವ ಮೂಲಕವಾಗಿ ಈ ನಾಡಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಎಲ್ಲ ಮಠಾಧಿಪತಿಗಳು ತಮ್ಮ ತಮ್ಮ ಮಠಗಳನ್ನು ಬಿಟ್ಟು ಇವತ್ತು ಎಲ್ಲ ಹಳ್ಳಿ ಹಳ್ಳಿಗಳಿಗೆ ಅಡ್ಡಾಡಿ ಧರ್ಮದ ಪ್ರಚಾರವನ್ನು ಮಾಡ್ತಿರುವುದು ನಮಗೆಲ್ಲ ಅತ್ಯಂತ ಸಂತೋಷಕರವಾಗಿರ್ತಕ್ಕಂಥದ್ದು. ಎಲ್ಲ ಹಳ್ಳಿಗಳು ಜಾಗೃತಿ ಆಗಬೇಕನ್ನುವಂಥ ದೃಷ್ಟಿಕೋನದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ತಾವು ಕೂಡ ಎಲ್ಲರೂ ಮುಂಡ್ರಿಗಿ ಗ್ರಾಮಕ್ಕೆ ಆಗಮಿಸಿ ಮುಂಡ್ರಿಗಿ ಪಟ್ಟಣದಲ್ಲಿ ನಡೆಯುವಂಥ ಇಪ್ಪತ್ನಾಲ್ಕನೇ ತಾರೀಕಿನ ದಿವಸ ಬೆಳಗ್ಗೆ ಬಹಳ ಭವ್ಯವಾದ ಮೆರವಣಿಗೆ ನಡೀತದ. ನಾಡಿನ ಅನೇಕ ದೊಡ್ಡ ದೊಡ್ಡ ಮಠಾಧಿಪತಿಗಳು ಅಲ್ಲಿ ಬರ್ತಾ ಇದ್ದಾರೆ. ತಾವು ಎಲ್ಲರೂ ಬರ್ಬೇಕಂತಕ್ಕಂಥದ್ದನ್ನು ಹೇಳಿ ಎರಡು ಮಾತುಗಳಿಗೆ ವಿರಮಿಸ್ತೀನಿ.